ಕಮೆಂಟ್ ಬಾಕ್ಸಲ್ಲಿ ತುಂಬ ಜನ ಪದೇ ಪದೇ ಕಮೆಂಟ್ ಮಾಡಿ ಕೇಳ್ತಿದ್ದೀರಾ, yajamana ಚಿತ್ರದ ಕಲೆಕ್ಷನ್ ಏನಾಯಿತು ಅಂತ, ಒಂದನೇ ತಾರೀಕಿಂದ ಇಲ್ಲಿವರೆಗೂ ಎಷ್ಟು ಕಲೆಕ್ಷನ್ ಆಗಿದೆ ಅಂತ ಕೇಳ್ತಾ ಇದ್ದೀರಾ. ಸೊ ನೀವೇನಾದರೂ ಒಂದು ಕ್ವೆಶನ್ ಕೇಳಿದ್ರೆ ಅದಕ್ಕೆ ಉತ್ತರ ಕೊಡೋದು ಕೂಡ ನನ್ನ ಧರ್ಮ ಆಗುತ್ತೆ. ಸೊ ಅಂದಾಗೆ ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡಬೇಕಾಗಿರೋರು ಯಾರು? yajamana ಚಿತ್ರದ ಪ್ರೊಡ್ಯೂಸರು. ಸೊ ಖುದ್ದು ಪ್ರೊಡ್ಯೂಸರ್ ನಮ್ಮ ಕೈಗೆ ಸಿಕ್ಕಿದಾಗ ತಪ್ಪದೆ ನೀವೆಲ್ಲ ಕೇಳ್ತೀರಾ ಅಂತಾನೆ ಈ ಕ್ವೆಶನ್ಗೆ ನಾವು ಉತ್ತರ ಕೇಳಿದ್ವಿ. ಆದರೆ ಈ ಪ್ರಶ್ನೆಗೆ ಖುದ್ದು ಪ್ರೊಡ್ಯೂಸರ್ ಏನು ಉತ್ತರ ಕೊಟ್ಟರು ಅನ್ನೋದಿದೆ. ಮಿಸ್ ಮಾಡದೆ ಫುಲ್ ವಿಡಿಯೋ ನೋಡಿ. ಆದರೆ ಅದಕ್ಕಿಂತ ಮುಂಚೆ ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮಿಸ್ ಮಾಡದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ.
<laughs> ಗೊತ್ತಿಲ್ಲ, ಅದು ನಾನು ಆಡಿಟರ್ಸ್ ನೋಡಬೇಕು, ನನಗೆ ಗೊತ್ತಿಲ್ಲ, ನಾನು ನೋಡಿಲ್ಲ. ನಾನು ನಾನು ಇವಾಗ ನೆಮ್ಮದಿಯಾಗಿದ್ದೀವಿ, ಹೊಟ್ಟೆ ಬಟ್ಟೆಗೆ ಏನೂ ಸಮಸ್ಯೆ ಇಲ್ಲ. ಸಿನಿಮಾ ಮಾಡದೆ ಕೈ ಸುಟ್ಕೊಂಡೆ ಆ ಮಾತಿಲ್ಲ. Thanks ಎಲ್ಲ ಕನ್ನಡ ಜನತೆಗೆ. ಬೇರೆ ಭಾಷೆಯವರು ಈ ನಮ್ಮ ಕನ್ನಡ ಸಿನಿಮಾನ ನೋಡಿದ್ದಾರೆ. ಸೊ ನಿಜವಾಗ್ಲೂ ನನಗೆ ಪದಗಳೇ ಇಲ್ಲ ಹೇಳೋಕ್ಕೆ. ನಾನು ಇವತ್ತು ಪ್ರೆಸ್ ಮೀಟ್ ಬಿಗಿನಿಂಗಲ್ಲೂ ಅದೇ ಮಾತು ಹೇಳಿದೆ. ಹಾರ್ಟ್ ವೆಲ್ಟ್ thanks ಪ್ರತಿಯೊಬ್ಬ ಕನ್ನಡಿಗರಿಗೂ. ಅಷ್ಟು ಚೆನ್ನಾಗಿ ಸಿನಿಮಾನ ರಿಸೀವ್ ಮಾಡಿದ್ದಾರೆ. ಕ್ರಿಕೆಟ್ ಮ್ಯಾಚ್ ಇದ್ದಾಗಲೂ ಜನ ಥಿಯೇಟ್ರಿಗೆ ಬರ್ತಾ ಇದ್ದಾರೆ. ಮೊನ್ನೆ ಶಿವರಾತ್ರಿ ಇತ್ತು, ಶಿವರಾತ್ರಿ ದಿನ ಜನ ಸಿನಿಮಾಗೆ ಬಂದಿದ್ದಾರೆ. ಶಿವರಾತ್ರಿ ಇಡೀ ರಾತ್ರಿ ಎದ್ದು ಬೆಳಗ್ಗೆ ಶೋಗೆ ಬಂದಿದ್ದಾರೆ. ಅದಕ್ಕಿಂತ ಖುಷಿ ಇನ್ನೇನು? ಯ ತುಂಬ ಸಂತೋಷವಾಗಿದ್ದೀವಿ, ಇಡೀ ತಂಡ ನೆಮ್ಮದಿಯಾಗಿದ್ದೀವಿ. ನಮ್ಮದೊಂದು ಕಂಪನಿ, ಒಂದು ಸಿನಿಮಾ ಅಂತಲ್ಲ, ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತೀವಿ, ಟೆಲಿವಿಷನ್ ಮಾಡ್ತಾ ಇರ್ತೀವಿ, ಮತ್ತೊಂದು ಆಗ್ತಾ ಇರತ್ತೆ. ಸೊ ಒಂದು ಕಂಪನಿಯಾಗಿ ನಡೀತಾ ಇರತ್ತೆ. ನನ್ನ ಹತ್ರ ಕೆಲಸ ಮಾಡೋರು ಎಲ್ಲರೂ ನೆಮ್ಮದಿಯಾಗಿರ್ತಾರೆ. ಯಾವುದೋ ಪ್ರಾಜೆಕ್ಟಲ್ಲಿ ಜಾಸ್ತಿ ಬರ್ಬೋದು, ಒಂದ್ರಲ್ಲಿ ಕಮ್ಮಿ ಬರ್ಬೋದು, ಅದು ಬೇರೆ ವಿಷಯ. ಇಲ್ಲಿ ಬಂದಿದ್ದನ್ನು ನನ್ನ ಕಂಪನಿಯಲ್ಲಿರೋರೆಲ್ಲರಿಗೂ ಸಂಬಳವನ್ನು ಕೊಟ್ಕೊಂಡು ಕಂಪನಿ ನಿರಂತರವಾಗಿ ನಡೆಯತ್ತಲ್ಲ, ಅದು ಮುಖ್ಯ. ಒಂದು ಸಿನಿಮಾ ಗೆಲ್ಲೋದ್ರಿಂದ ಕಂಪನಿ ನಿರಂತರವಾಗಿ ಇನ್ನೊಂದಷ್ಟು ತಿಂಗಳು ಸುಗಮವಾಗಿ ನಡೆಯೋ ಹಾಗೆ ಮಾಡಿದೆ yajamana. ಸೊ ಎಲ್ಲ ಕನ್ನಡಿಗರಿಗೂ ತುಂಬ ಹೃದಯದ ಧನ್ಯವಾದಗಳು.
ನೋಡಿದ್ರಲ್ಲ ಫ್ರೆಂಡ್ಸ್, ನಾವೆಲ್ಲ ಹೇಗೆ ಅವ್ರಿಗೆ ಆ ಪ್ರಶ್ನೆ ಕೇಳಿದ್ವಿ ಅಂತ, ಏನು ಉತ್ತರ ಕೊಟ್ಟರು ಅಂತ. ಖುದ್ದು ಅವ್ರ ಪಕ್ಕ ಆಡಿಟರ್ ಇದ್ರೂ ಕೂಡ ಅದಕ್ಕೆ ನಮಗೆ ಆನ್ಸರ್ ಸಿಕ್ಕಲ್ಲ. ಸೊ ಕರೆಕ್ಟಾಗಿ ನಮಗೆ ಅದ್ರ ಬಗ್ಗೆ ಆನ್ಸರ್ ಗೊತ್ತಾಗಲ್ಲ. ಬಟ್ ಒಂದಂತೂ ಸತ್ಯ, yajamana ಚಿತ್ರತಂಡಕ್ಕೆ ಲಾಭ ಆಗಿದೆ. ಯಾವುದೇ ರೀತಿ ಮೋಸ ಆಗಲಿ ಅನ್ಯಾಯ ಆಗಲಿ ಏನೂ ಆಗಿಲ್ಲ. ಸೊ ಎಲ್ಲರೂ ಸಂತೋಷವಾಗಿದ್ದಾರೆ. ಸೊ ಇದಕ್ಕೂ ದಾಟಿ ಇನ್ನೇನು ಬೇಕು ಫ್ರೆಂಡ್ಸ್? ಇನ್ನು ಸೇಮ್ ಕ್ವಶನ್ ನಾವು challengingstar darshan ಅವ್ರಿಗೂ ಕೂಡ ಕೇಳಿದ್ವಿ. ಅವರು ಕೂಡ ಇದನ್ನೇ ಉತ್ತರ ಕೊಟ್ಟರು. ಯಾವ ರೀತಿ ಉತ್ತರ ಕೊಟ್ಟರು ಅನ್ನೋದು ನಿಮಗೆ ಗೊತ್ತಿಲ್ಲ ಅಂದರೆ ಈ ವಿಡಿಯೋ ಎಂಡಲ್ಲಿ ಬರುತ್ತೆ, ಆ ವಿಡಿಯೋನೂ ಮಿಸ್ ಮಾಡದೆ ಫುಲ್ ವಿಡಿಯೋ ನೋಡಿ, ನಿಮಗೆ ಗೊತ್ತಾಗುತ್ತೆ. ಸೊ ಓಕೆ ಫ್ರೆಂಡ್ಸ್, ಇದಾಗಿತ್ತು ಕಲೆಕ್ಷನ್ ವಿಚಾರ. ಈ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ d boss ಅಂತ ಕಮೆಂಟ್ ಮಾಡಿ ತಿಳಿಸಿ. ಪಕ್ಕಾ ಡಿ ಫ್ಯಾನ್ಸ್ ಆಗಿದ್ರೆ ಮಿಸ್ ಮಾಡದೆ ವಿಡಿಯೋಗೊಂದು ಲೈಕ್ ಕೊಟ್ಟು ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. Thank you.